ನಾನು ರಾಮ ಭಕ್ತರ ಮೇಲೆ ನಡೀತಾ ಇರುವಂಥ ದೌರ್ಜನ್ಯ, ಬಂಧಿಸಿ ಜೈಲಿಗಂಟುವಂಥದ್ದು, ಅವ್ರ ಕುಟುಂಬಕ್ಕೆ ಕಿರುಕುಳ ಕೊಡುವಂಥದ್ದು, ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ರಾಮ ಭಕ್ತರಿದ್ದಾರೆ ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರ ಮೇಲೆಲ್ಲ ಕೇಸ್ಗಳಾಕಿ ಅವರನ್ನು ಜೈಲಿಗೆ ಹಾಕಬೇಕು ಅಂತ ಏನು ಹುನ್ನಾರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆ ಮಾಡೋಕ್ಕೋಸ್ಕರ ನಾನು ಹುಬ್ಬಳ್ಳಿಗೆ ಬಂದಿದ್ದೀನಿ ಇವತ್ತು. ನಮ್ಮ ಕಾರ್ಯಕರ್ತರೆಲ್ಲ ಈಗ ಹೋರಾಟ ರೂಪರೇಖೆಗಳನ್ನು ಫಿಕ್ಸ್ ಮಾಡಿದ್ದಾರೆ. ಈಗಾಗಲೇ ಡಯಾಸು ಕೂಡ ಹಾಕಿದ್ದೀರಿ. ಯಾವ ಸ್ಟೇಷನ್, ಟೌನ್ ಪೊಲೀಸ್ ಸ್ಟೇಷನ್ ಎಲ್ಲಿ ದೌರ್ಜನ್ಯ ಆಯಿತು ರಾಮ ಭಕ್ತರ ಮೇಲೆ, ಅದೇ ಸ್ಥಳದಲ್ಲೇ ನಾವೀಗ ಹೋರಾಟಗಳನ್ನು ನಾವು ಮಾಡ್ತಾ ಇದ್ದೀರಿ. ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು BJP ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಇವತ್ತು ನನ್ನ ಮಾಹಿತಿ ಪ್ರಕಾರ ಸುಮಾರು 56,000ಕ್ಕೂ ಹೆಚ್ಚು ಕೇಸ್ಗಳು, ಪೆಂಡಿಂಗ್ ಕೇಸ್ಗಳು, ಏನೋ ಲಾಂಗ್ ಪೆಂಡಿಂಗ್ ಕೇಸ್ಗಳು ಇದೆ ಇಲ್ಲಿ ಕರ್ನಾಟಕದಲ್ಲಿ. ದೇಶದಲ್ಲಿ ಇನ್ನೂ ಜಾಸ್ತಿ ಇದೆ. ಈ ಇಷ್ಟು ಪೆಂಡಿಂಗ್ ಇರುವಂಥ ಕೇಸ್ಗಳು ಬಿಟ್ಟು ಹುಬ್ಳಿ ಕಡೆನೇ ಬಂದಿದ್ದೀರಲ್ಲ ಕಾಂಗ್ರೆಸ್ ಅವರು, ಅದು ಕರ್ಸೇವೆ ಮಾಡಿದಂಥವ್ರನ್ನೇ ಹುಡುಕಿದ್ದೀರಲ್ಲ. 56,000 ಕೇಸ್ ಇರೋದು. 56,000 ಅಂದರೆ ಜನ ಲೆಕ್ಕ ಹಾಕೊಳ್ಳಿ, ಎಷ್ಟು ಲಕ್ಷಾಂತರ ಜನ ಆಗೋಗ್ತಾರೆ. ಹುಬ್ಳಿ ಕಡೆನೇ ಬಂದು ಅದು ಕರಸೇವಕರನ್ನೇ ಹುಡುಕಿ ಹೇಳ್ದೆ ಕೇಳದೆ ಅವ್ರನ್ನ ಮಾತಾಡೋಕ್ಕೂ ಅವಕಾಶ ಕೊಟ್ಟಿದ್ದೆ, ಜೈಲ್ಗೆ ಹಾಕಿದ್ದೀರಲ್ಲ, ಇದು ನ್ಯಾಯನ? ಕಾನೂನು ಅಂತ ಹೇಳ್ತಾರೆ ಯಾರು? ಗೃಹ ಸಚಿವರು. ಕಾನೂನು ಗೊತ್ತಿಲ್ವಾ BJPಯವರಿಗೆ ಅಂತ? ಫಸ್ಟ್ ನಿಮ್ಗೆ ಕಾನೂನು ಗೊತ್ತಿದ್ರೆ ನೋಟಿಸ್ ಯಾಕ್ರಿ ಕೊಡಲಿಲ್ಲ? ಅಬ್ಸ್ಕ್ಯಾಂಡಿಂಗ್ ಅಂತ ಯಾಕೆ ತೋರಿಸ್ರಿ? ಈ ಕೇಸಲ್ಲಿ ಮೊದಲು ಯಾರ್ಯಾರು ಇದ್ದರೋ ಅವ್ರು 5 ಜನ ಅಕ್ವಿಟ್ ಆಗಿದ್ದಾರೆ. ಅದರಲ್ಲಿ ಜಡ್ಜ್ಮೆಂಟ್ ಬರೆದಿದ್ದಾರೆ. ಏನಂತ ಅಂತಂದರೆ, ಇವರು ಅಲ್ಲಿದ್ದಿದ್ದಕ್ಕೆ ದಾಖಲೆನೇ ಇಲ್ಲ, ಈ ಕೇಸಲ್ಲಿ ಏನು ಫಿಟ್ ಮಾಡಿದ್ದೀರಾ ಅವ್ರು ಇದ್ದರು ಅನ್ನೋದಕ್ಕೆ ದಾಖಲೆನೇ ಇಲ್ಲ, ಅದರಿಂದ ಇದನ್ನು ಅಕ್ವಿಟ್ ಮಾಡಿದ್ದೀರಿ ಅಂದರೆ ವಜಾ ಮಾಡಿದ್ದೀನಿ ಅಂತೇಳಿ ಮಾಡಿದ್ದಾರೆ. ಅಷ್ಟಾದ ಮೇಲೂ ಕೂಡ ನೀವು ಅವ್ರನ್ನ ಏಕಾಏಕಿ ಬಂಧಿಸಿ ಜೈಲಿಗಟ್ತೀರಲ್ಲ, ರಾಮನ ಮೇಲೆ ಎಷ್ಟು ಕೋಪ ಇರಬೇಕು ನಿಮಗೆ? ರಾಮ ಮಂದಿರದ ಮೇಲೆ ಎಷ್ಟು ಕೋಪ ಬರಬೇಕು? ರಾಮ ಅಲ್ಲಿ ಅಯೋಧ್ಯೆ ಕೇಸ್ ನಡೆಯುವಂಥ ಸಂದರ್ಭದಲ್ಲಿ, ಕಾಂಗ್ರೆಸ್ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಕೇಂದ್ರದಲ್ಲಿ ಒಂದು ಅಫಿಡವಿಟ್ ಹಾಕ್ತಾರೆ, ರಾಮ ಕಾಲ್ಪನಿಕ, ರಾಮಾಯಣ ನಡೆದಿರೋದಕ್ಕೆ ದಾಖಲೆಗಳಿಲ್ಲ, ದಾಖಲೆಗಳಿಲ್ಲ ರಾಮಾಯಣ. ಇನ್ನೊಬ್ಬ ಕಾಂಗ್ರೆಸ್ ನಾಯಕ ಕೇಳಿದ್ದ, ರಾಮ ಹುಟ್ಟಿದ್ಕೆ ಬರ್ತ್ ಸರ್ಟಿಫಿಕೇಟ್ ಇದೆಯಾ ಅಂತ ಬಂದಿತ್ತು. ನೀವೇ ಮಾಧ್ಯಮದೆಲ್ಲ ಹೇಳಿದ್ರಿ, ಬರ್ತ್ ಸರ್ಟಿಫಿಕೇಟ್ ಇದೆಯಾ ಅಂತ ಕೇಳಿದ್ರಿ.
ಇವತ್ತು ಕಾಂಗ್ರೆಸ್ ಶಾಸಕರು
करेगा तो करेगा बड़ी शान से, राम जी का मंदिर बनेगा धूमधाम।
से। विष्णु की जय जय, लक्ष्मी की जय जय।
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.